Hi hello friends, once again welcome back to my channel. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಯಾವ ಯಾವ sarees ತೊಗೊಂಡಿದ್ದೀನಿ, ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ ಶಾಪಿಂಗ್ ಹೋಗ್ತಾ ಇದ್ದೀವಿ ಸ್ಯಾರಿ ಶಾಪಿಂಗ್ಗೆ ಅಂತೇಳಿ ಚಿಕ್ಕಪೇಟೆಗೆ. ಸೊ ನಾನು ಯಾವ ಸ್ಯಾರಿ ತೊಗೊಂಡಿದ್ದೀನಿ ಶ್ರೀಮಂತಕ್ಕೆ ಮತ್ತು ಏನಾಯಿತು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಈ ಸ್ಯಾರಿ ಬಂದುಬಿಟ್ಟು 4000 ಭೈರಪ್ಪ ಆ್ಯಂಡ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ತುಂಬಾ ಚೆನ್ನಾಗಿತ್ತು ಈ ಸ್ಯಾರಿ, ಒಂಥರ ಶೈನಿಂಗ್ ಇದೆ. ಆ್ಯಕ್ಚುಲಿ ಶ್ರೀಮಂತಕ್ಕೆ ಗ್ರೀನ್ ಕಲರ್ ಸ್ಯಾರಿ ತೊಗೋಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಗ್ರೀನ್ ಕಲರಲ್ಲಿ ತೊಗೊಂಡೆ. ಈ ಸ್ಯಾರಿ ಬಂದುಬಿಟ್ಟು 4000. ಇದ್ರದ್ದು ಬ್ಲೌಸ್ ಕಟ್ ಮಾಡ್ತಾಯಿದ್ದೀವಿ ಈಗ ನಾವು. ಆ್ಯಕ್ಚುಲಿ ಶ್ರೀಮಂತಕ್ಕೆ ಈ ಸ್ಯಾರಿ ಉಡಲೇ ಇಲ್ಲ, ನಾನು ಬೇರೆ ಸ್ಯಾರಿ ಉಟ್ಕೊಂಡೆ. ಅದು ನೆಕ್ಸ್ಟ್ ಬರೋವಂಥ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ಅಂತ ಹೇಳಿಬಿಟ್ಟು. ಸೊ ಈ ಸ್ಯಾರಿನೇ ಉಡೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಫಸ್ಟೇ ನಾನು ಬ್ಲೌಸ್ ಕಟ್ ಮಾಡಿಸ್ತಾ ಇದ್ದೀನಿ. ಬಟ್ ಅದೇನೋ ಆಗಿ ಏನೋ ಆಯಿತು, ಅದು ಮುಂದೆ ಹೇಳ್ತೀನಿ. ಸೊ ಈ ಒಂದು ಸ್ಯಾರಿ ತೊಗೊಂಡ್ವಿ. ಇದಾದಮೇಲೆ ಅಮ್ಮನ ಕಡೆಯಿಂದ ಒಂದು ಸ್ಯಾರಿ ತೊಗೊಂಡೆ. ಮತ್ತು ನಮ್ಮ ತಂಗಿ ಒಂದು ಅವಳು ಕೂಡ ದುಡ್ಡು ಹಾಕಿದ್ಲು, ನಿನಗೆ ಯಾವ ಥರ ಸ್ಯಾರಿ ಬೇಕೋ ಆ ಥರದ್ದು ಸ್ಯಾರಿ ತೊಗೋ ಅಂತ ಹೇಳಿಬಿಟ್ಟು ಅವಳು ದುಡ್ಡು ಹಾಕಿದ್ಲು. ಸೊ 3 ಸ್ಯಾರಿ ನಿನ್ನೆ ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು ನಾವು. ಈ ಸ್ಯಾರಿನೇ ಶಾಪಿಂಗ್ ಮಾಡಿದ್ದು ನಾವು. ಇದೊಂದು ಸ್ಯಾರಿ. ಇದಾದಮೇಲೆ ಅಮ್ಮ ಬಂದುಬಿಟ್ಟು ಹಸ್ಬೆಂಡ್ಗೆ ಮತ್ತು ನನಗೆ ಇಬ್ರಿಗೂ ಬಟ್ಟೆ ಕೊಡಿಸಿದ್ರು. ಈ ಸ್ಯಾರಿ ಬಂದುಬಿಟ್ಟು ನಮ್ಮ ತಂಗಿ ಕಡೆಯಿಂದ ನಾನು ತೊಗೊಂಡಿರೋವಂಥ ಸ್ಯಾರಿ ಇದು. ಅವಳು ನಿಂಗೆ ಯಾವ್ದು ಇಷ್ಟ ಬರುತ್ತೆ ಆ ಸ್ಯಾರಿ ತೊಗೋ, ನಾನು ದುಡ್ಡು ಹಾಕ್ತೀನಿ ಅಂತ ಹೇಳಿದ್ಲು. ಸೊ ನಾನು ಈ ಸ್ಯಾರಿ ತೊಗೊಂಡೆ. ಇದು ಬಂದುಬಿಟ್ಟು 2500. ಆ್ಯಂಡ್ ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಒಂಥರ ಟೊಮೆಟೊ ಕಲರ್ ಇದೆ, ತುಂಬಾ ಚೆನ್ನಾಗಿತ್ತು. ಸೊ ನೋಡಿದ ತಕ್ಷಣ ಫಸ್ಟ್ ಇಷ್ಟ ಆಗೋಯ್ತು ಇದು. ಇದು ಬಂದ್ಬಿಟ್ಟು ಭೈರಪ್ಪ ಆ್ಯಂಡ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಈ ಒಂದು ಸ್ಯಾರಿನ ತೊಗೊಂಡೆ ನಾನು ನಮ್ಮ ತಂಗಿ ಕಡೆಯಿಂದ. ಆ್ಯಂಡ್ ಇಲ್ಲಿ ಪಕ್ಕದಲ್ಲಿ ಶರ್ಟ್ ಕಾಣ್ತಾ ಇದೆಯಲ್ಲ ಗೋಲ್ಡ್ ಕಲರ್ದು, ಅದು ನಮ್ಮ ಹಸ್ಬೆಂಡ್ಗೆ ತೊಗೊಂಡಿರೋವಂಥ ಶರ್ಟ್, ಪಂಚೆ ಮತ್ತು ಶಲ್ಯ ತೊಗೊಂಡ್ವಿ. ಸೊ ಇದೊಂದು ಸ್ಯಾರಿ, 2 ಸ್ಯಾರಿ ಆಯಿತು. ಮತ್ತು ಇದು ಬಂದುಬಿಟ್ಟು ಅಮ್ಮ ಕೊಡಿಸಿರೋ ಅಂಥದ್ದು. ಬಟ್ ಇದಕ್ಕೆ ನಾನೇ ಪೇ ಮಾಡಿದೆ. ನನಗೆ ಯಾಕೋ ಈ ಸ್ಯಾರಿ ಇಷ್ಟ ಆಯಿತು. ಮೈಸೂರು ಸಿಲ್ಕ್ ಸುದರ್ಶನ್ ಒಳಗೆ ತೊಗೊಂಡೆ ನಾನು. ಈ ಥರದ್ದು ಇರಲಿಲ್ಲ ನನ್ನ ಹತ್ರ ಕಲರು, ಸಿಂಪಲ್ ಆಗಿರೋದನ್ನೇ ತೊಗೊಳ್ಳೋಣ ಅಂತ ಇದನ್ನು ತೊಗೊಂಡೆ. ಬೇರೆ ಇತ್ತು ಡಿಸೈನ್ ಇರೋದು, ಮಧ್ಯದಲ್ಲೆಲ್ಲ ಹಾಫ್ ಆ್ಯಂಡ್ ಹಾಫ್ ಆ ಥರ ಎಲ್ಲ ಬರೋದಿತ್ತು. ಸುಮ್ಮನೆ ಏನಕ್ಕೆ ಅಷ್ಟು ಕಾಸ್ಟ್ಲಿ ಸೀರೆ ಅಂತ ಹೇಳ್ಬಿಟ್ಟು ನಾನು ಸಿಂಪಲಾಗಿರೋದು ತೊಗೊಂಡೆ. ಆಮೇಲೆ 3 ಸ್ಯಾರಿ ಮತ್ತು ಹಸ್ಬೆಂಡ್ಗೆ ಬಟ್ಟೆ, ಅದಾದಮೇಲೆ blouse pieces, main blouse pieces ಬೇಕಿತ್ತು. ಸೊ ಈ ಬ್ಲೌಸ್ ಪೀಸಸ್ನ ತೊಗೊಂಡ್ವಿ. ಬ್ಲೌಸ್ ಪೀಸಸ್ ಬಂದ್ಬಿಟ್ಟು 4, ಏನಂತಾರೆ ಇದಕ್ಕೆ, ಈ ಥರದ್ದು 4 ತೊಗೊಂಡ್ವಿ. ಒಂದೊಂದು ಬಂದುಬಿಟ್ಟು 450 ಎಷ್ಟು ಬಿತ್ತು. ಸೊ ಇಷ್ಟು ಶಾಪಿಂಗ್ ಮಾಡಿದ್ವಿ. ಇನ್ನೂ ಇದೆ ಶಾಪಿಂಗ್ ಮಾಡೋದು. ನಿನ್ನೆ ತೋರಿಸಿದ್ನಲ್ಲ ಕಾಲು ಉತ್ಕೊಂಡಿದ್ದು, ಅದು ಇವತ್ತಿಗೂ ಸಹ ಹಾಗೇ ಇದೆ. ಕಾಲು ಉತ್ಕೊಂಡಿರೋದು ಕಡಿಮೆನೇ ಆಗಿಲ್ಲ ಅದು. ಸೊ ಇನ್ನೂ ಜಾಸ್ತಿ ಉತ್ಕೊಳ್ತಾನೆ ಇದೆ. ಊದ್ಕೊಳೋದಷ್ಟೇ ಅಲ್ಲ, ನನಗೆ ಮೇಲೆ ಪೇಯ್ನ್ ಸಹ ಆಗ್ತಾಯಿದೆ. ಆವತ್ತು ಸಂಜೆನೇ ನಾವು ಹಾಸ್ಪಿಟಲ್ಗೆ ಹೋಗೋದಿತ್ತು. ಹಾಸ್ಪಿಟಲಲ್ಲಿ ಸ್ವಲ್ಪ ಬ್ಲಡ್ ಟೆಸ್ಟು ಕೊಡಬೇಕಿತ್ತು. ಸೊ ಹಾಸ್ಪಿಟಲ್ ಹತ್ರನೇ ಒಂದು ಶಾಪ್ ಇದೆ. ಸೊ ಅಲ್ಲಿ ಏನಂತಾರೆ, ಪ್ಲೇಟ್ಸ್, ಟಿಫಿನ್ ಪ್ಲೇಟ್ಸ್ ಬರುತ್ತಲ್ಲ, ಟಿಫಿನ್ ಪ್ಲೇಟ್ಸು ಮತ್ತು ಟೀ ಕಪ್ಸು, ಈ ಥರದ್ದೆಲ್ಲ ಒಂದು ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು. ಹಾಸ್ಪಿಟಲ್ ಹತ್ರನೇ ಅದೇ ಲೈನಲ್ಲಿನೇ ಶಾಪ್ ಇತ್ತು. ಸೊ ಇಲ್ಲಿ ಪ್ಲೇಟ್ಸ್ ಮತ್ತು ಟೀ ಕಪ್ಸು ಇನ್ನೂ ಏನೇನೋ ತೊಗೊಂಡ್ರು ಅಮ್ಮ. ಸೊ ಆ್ಯಂಡ್ ಇನ್ನೊಂದು ರಿಟರ್ನ್ ಗಿಫ್ಟ್ಸ್ಗೆ ಬ್ಯಾಗ್ಸ್ ತೊಗೋಬೇಕಿತ್ತು, ಅದನ್ನು ಸಹ ಅಲ್ಲೇ ಸಿಕ್ಬಿಡ್ತು. ನನಗಂತೂ ತುಂಬಾ ಸುಸ್ತಾಗ್ತಾಯಿತ್ತು, ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಅಲ್ಲಿ. ಹಾಗೆ ನಿಂತ್ಕೊಂಡಿದ್ದೆ. ಅದರಲ್ಲಿ ನಮ್ಮಮ್ಮ ಶಾಪಿಂಗ್ ಮಾಡೋಕ್ಕೆ ನಿಂತರೆ ಬೇಗನೆ ಮುಗಿಸೋದಿಲ್ಲ, ತುಂಬ ಟೈಮ್ ತೊಗೊಳ್ತಾರೆ. ಬರೀ ಬಾರ್ಗೇನ್ ಮಾಡಿಕೊಂಡು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅದು ಇರಲಿ ಇದು ಇರಲಿ ಅಂತ ಅಂದ್ಕೊಳ್ತಾ ಅಲ್ಲೇ ಟೈಮು ತುಂಬ ಟೈಮ್ ತೊಗೊಳ್ತಾರೆ ಅವರು. ಸೊ ಇನ್ನೊಂದು ಏನಾಯಿತು ಅಂದರೆ, ಅಲ್ಲಿ ಈ ಶಾಪಲ್ಲಿ ಶಾಪಿಂಗ್ ಮಾಡ್ತಾ ಮಾಡ್ತಾ ಪರ್ಸಲ್ಲಿ ಬಿಟ್ಬಿಟ್ಟು ಬಂದುಬಿಟ್ಟಿದ್ರು. ಮತ್ತೆ ಹೋಗಿ ತೊಗೊಂಡು ಬಂದ್ವಿ. ಹೇಗೋ ಪರ್ಸು ಕಳೀಲಿಲ್ಲ, ಎಲ್ಲೂ ಯಾರು ತೊಗೊಂಡಿರಲಿಲ್ಲ, ಅಲ್ಲೇ ಇತ್ತು. ಅದರಲ್ಲಿ ದುಡ್ಡು, ಆಧಾರ್ ಕಾರ್ಡು, ಫೋನು ಎಲ್ಲ ಇತ್ತು. ಅಲ್ಲೇ ಶಾಪ್ ಹೊರಗಡೆನೇ ಇತ್ತು ಪರ್ಸು. ಕಳೆದೋಗಿದ್ರೆ ಇರ್ತಿತ್ತು ಅವತ್ತು ನಮಗೆ. ಶಾಪಿಂಗ್ ಮಾಡೋ ಒಂದು ಇದರಲ್ಲಿ ಪರ್ಸ್ ಬಿಟ್ಟು ಬಂದಿದ್ದಾರೆ ನಮ್ಮಮ್ಮ. ಫೋನ್ಪೇ ಎಲ್ಲ ನಾನೇ ಮಾಡ್ತೀನಲ್ಲ, ಬಿಲ್ ಪೇ ಮಾಡೋದೆಲ್ಲ ಫೋನಿಂದ, ನನ್ನ ಫೋನಿಂದ ಪೇ ಮಾಡ್ತೀನಿ. ಸೊ ಅವರು ಫೋನ್ ಬ್ಯಾಗಲ್ಲಿ ಇಟ್ಬಿಟ್ಟು ಅಲ್ಲಿ ಇಟ್ಟಿದ್ದರು. ಆಮೇಲೆ ನೆನ್ಪು ಮಾಡ್ಕೊಂಡು ತೊಗೊಂಬಂದರು. ಸೊ ಇವೇ ಪ್ಲೇಟ್ಸ್, ಕಪ್ಸ್ ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ದಾರೆ. ಹಾಗೆ ರಿಟರ್ನ್ ಗಿಫ್ಟ್ಸ್ಗೆ ಬ್ಯಾಗ್ನೂ ಸಹ ಇಲ್ಲೇ ಸಿಕ್ಬಿಟ್ವು. ನಾವಿಲ್ಲಿ ಮತ್ತೆ ಬೇರೆ ಕಡೆ ಶಾಪಿಂಗ್ ಮಾಡೋಕ್ಕೆ ಹೋಗಬೇಕಾಗುತ್ತೇನೋ ಅಂತ ಅಂದ್ಕೊಂಡ್ವಿ. ಸದ್ಯಕ್ಕೆ ಇಲ್ಲೇ ಸಿಕ್ತು. ಹಾಗೆ ಮೆಹಂದಿ ಅವ್ರನ್ನೂ ಸಹ ನಾನು ಅಲ್ಲೇ ಬುಕ್ ಮಾಡಿದೆ. ಅಲ್ಲೇ ಹಾಸ್ಪಿಟಲ್ ಹತ್ರನೇ ಕೂತ್ಕೊಂಡಿದ್ರು ಮೆಹಂದಿ ಹಾಕೋರು. ಸೊ ಅವ್ರಿಗೂ ಹೇಳಿಬಿಟ್ಟು ಬುಕ್ ಮಾಡಿಬಿಟ್ಟು ಅವ್ರದ್ದು ಕಾರ್ಡ್ ಇಸ್ಕೊಂಡು ಬಂದೆ. ಮೆಹಂದಿ ಅವ್ರಿಗೂ ಸಹ ಹೇಳಿದ್ದಾಯಿತು. ಆ್ಯಂಡ್ ಈ ಚಿಕ್ಕ ಪುಟ್ಟ ಶಾಪಿಂಗ್ನೂ ಆಯಿತು. ಶಾಪಿಂಗ್ ಅಂದರೆ ಟಿಫಿನ್ ಪ್ಲೇಟ್ಸು ಮತ್ತು tea cups, return gifts bags ಮತ್ತು ಅರ್ಶಿನ ಕುಂಕುಮದ ಪ್ಯಾಕೆಟ್ಸ್ ಬರುತ್ತಲ್ಲ, ಸೊ ಅರ್ಶಿನ ಕುಂಕುಮದ ಪ್ಯಾಕೆಟ್ಸ್ ಇವನ್ನೆಲ್ಲ ತೊಗೊಂಡ್ವಿ. ಇವೆಲ್ಲ ಶಾಪಿಂಗ್ ಮಾಡಬೇಕಾದ್ರೆ ಹಸ್ಬೆಂಡ್ ಫೋನ್ ಮಾಡಿದರು, ಎಲ್ಲಿದ್ದೀರಾ ಅಂತ. ನಾವಿನ್ನೂ ಇಲ್ಲೇ ಹಾಸ್ಪಿಟಲ್ ಹತ್ರ ಇದ್ದೀವಿ ಅಂತ ಹೇಳಿದೆ. ಸರಿ ಆಯಿತು, ನಾನು ಅಲ್ಲಿಗೆ ಬರ್ತಾಯಿದ್ದೀನಿ ಅಂದರು. ಸೊ ಹಸ್ಬೆಂಡು ಸಹ ಹಾಸ್ಪಿಟಲ್ ಹತ್ರ ಬಂದರು. ಆಮೇಲೆ ಅವ್ರು ಬಂದಮೇಲೆ ಒಂದು ಸ್ವಲ್ಪ ನಿಂತು ನಿಂತು ನನಗೂ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಹೋಟೆಲಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಹೋಟೆಲ್ಗೆ ಹೋಗಿದ್ದಾದಮೇಲೆ ನಮ್ಮ ಅಮ್ಮಂಗೆ ಪರ್ಸ್ ನೆನಪಾಗಿರೋದು. ಅಯ್ಯೋ ಪರ್ಸ್ ಇಲ್ಲಲ್ಲ, ಎಲ್ಲೋಯ್ತು ಎಲ್ಲೋಯ್ತು ಅಂತ ಹಾಗೆ ಹುಡುಕ್ತಿದ್ದಾರೆ. ಆಮೇಲೆ ಅಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ ಹೋಗಿ ತೊಗೊಂಬಂದರು. ಸದ್ಯಕ್ಕೆ ಪರ್ಸ್ ಸಿಕ್ತು, ನಂಗೆ ಅದೇ ಸಾಕಪ್ಪ ಅನಿಸ್ತು. ಅದಾದಮೇಲೆ ಹೋಟೆಲಲ್ಲಿ ಒಂದು ಚಿಕ್ಕ ನಾಯಿ ತೊಗೊಂಬಂದಿದ್ರು ಹೋಟೆಲ್ಗೆ. ಸೊ ಹಾಗೆ ಒಂದು ಚಿಕ್ಕ ವೀಡಿಯೋ ತಕ್ಕೊಂಡೆ. ಸೊ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನಿನ್ನೆ ವ್ಲಾಗ್ ನೋಡಿಲ್ವೋ ಪ್ಲೀಸ್ ಹೋಗ್ಬಿಟ್ಟು ಒಂದ್ಸರಿ ಚೆಕ್ಔಟ್ ಮಾಡಿ. ಹಾಗೆ ಮುಂದೆ ಬರೋವಂಥ ವ್ಲಾಗ್ಸ್ ತುಂಬಾ ಚೆನ್ನಾಗಿರ್ತವೆ, ಪ್ಲೀಸ್ ವಾಚ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.